ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಆರನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮ್ಮೊಂದು ಶತ್ರುಗಳು ಯಾವ ಥರ ಇರ್ತಾರೆ ಅಂತ ತಿಳ್ಕೊಳ್ಳೋಣ. ಇದು ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಟಾಪಿಕ್. ನಿಮ್ಮ ಜಾತಕದಲ್ಲಿ ಆರನೇ ಮನೆಯಲ್ಲಿ ಏನಾದರೂ ಇರುವಂಥ ಒಂದು ಗ್ರಹಗಳ ಪ್ರಕಾರ, ಆರನೇ ಮನೆಯಲ್ಲಿರುವಂಥ ಗ್ರಹಗಳ ಪ್ರಕಾರ ನಿಮ್ಮ ಒಂದು ಶತ್ರುಗಳು ಯಾವ ಥರ ಇರ್ತಾರೆ ಅಂತ ಇದರಲ್ಲಿ ನಿಮಗೆ ತಿಳ್ಕೊಬೋದು. ನಿಮ್ಮ ಜಾತಕದಲ್ಲಿ ಆರನೇ ಮನೆ ಅಂತ ಹೇಳಿದ್ರೆ 1 2 3 4 5 6. ಇಲ್ಲಿ ಆರನೇ ಮನೆ ಅಂತ ಹೇಳಿದ್ರೆ ಅದು ಶತ್ರುವಿನ ಮನೆ ಅಂತ ಹೇಳ್ಬೋದು. ಲಗ್ನದಿಂದ ಆರನೇ ಮನೆ, ಇದು ಲಗ್ನ. 1 2 3 4 5 6, ಆರನೇ ಮನೆ ನಿಮ್ಮ ಶತ್ರುಗಳ ಮನೆ. ಇಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮಗೆ ಶತ್ರು ಯಾವ ಥರ ಇರ್ತಾರೆ, ಯಾವ ಕಡೆಯಿಂದ ಬರ್ತಾರೆ ಅಂತ ತಿಳ್ಕೊಬೋದು. ಇಲ್ಲಿ ಏನಾದರೂ ಉದಾಹರಣೆಗೆ ಏನಾದರೂ ರವಿಗ್ರಹ ಇದ್ದರೆ ನಿಮ್ಮ ತಂದೆ ನಿಮಗೆ ಶತ್ರು ಆಗಿರ್ಬೋದು, ಸರ್ಕಾರಿ ಅಧಿಕಾರಿಗಳು ನಿಮಗೆ ಶತ್ರುಗಳ ಥರ ಇರ್ಬೋದು ಆರನೇ ಮನೆಯಲ್ಲಿ ಏನಾದರೂ ರವಿ ಇದ್ದರೆ. ಮತ್ತು ಒಳ್ಳೆ ಜನಪ್ರಿಯ ವ್ಯಕ್ತಿಗಳು ಕೂಡ ನಿಮಗೆ ಶತ್ರುಗಳಾಗ್ಬೋದು. ಸಪೋಸ್ ಇಲ್ಲೇನಾದರೂ ಚಂದ್ರ ಇದ್ದರೆ ನಿಮ್ಮ ತಾಯಿ ನಿಮಗೆ ಶತ್ರುಗಳ ಥರ ಇರ್ಬೋದು, ಮತ್ತು ಲೇಡೀಸ್ ಕೂಡ ನಿಮಗೆ ಶತ್ರುಗಳ ಥರ ಇರ್ಬೋದು, ಸ್ತ್ರೀಯರು ಕೂಡ ನಿಮಗೆ ಶತ್ರುಗಳ ಥರ ಆಗ್ಬೋದು ಇಲ್ಲಿ ಏನಾದರೂ ಚಂದ್ರ ಇದ್ದರೆ. ಇಲ್ಲಿ ಏನಾದರೂ ಮಂಗಳ ಗ್ರಹ ಇದ್ದರೆ ಆರನೇ ಮನೆಯಲ್ಲಿ ಮಂಗಳ ಗ್ರಹ ಇದ್ದರೆ ನಿಮ್ಮ ಸಹೋದರ ಸಹೋದರಿಯರು ನಿಮಗೆ ಶತ್ರುಗಳ ಥರ ಇರ್ಬೋದು, ಅದರಲ್ಲೂ ಕೂಡ ಕಿರಿಯ ಸಹೋದರ ಸಹೋದರಿಯರು. ನಂತರ ಪೊಲೀಸ್ ಮತ್ತು ಮಿಲಿಟರಿ ಅವರು ಕೂಡ ನಿಮಗೆ ಶತ್ರುಗಳ ಥರ ಇರುವಂಥ ಚಾನ್ಸ್ ಇರ್ತದೆ ಇಲ್ಲೇನಾದರೂ ಮಂಗಳ ಇದ್ದರೆ. ನಂತರ ಆರನೇ ಮನೇಲಿ ಏನಾದರೂ ಬುಧ ಗ್ರಹ ಇದ್ದರೆ, ಇದು ಆರನೇ ಮನೆ ಅಂತ ತಿಳ್ಕೊಳ್ಳಿ, ಇಲ್ಲೇನಾದರೂ ಬುಧ ಗ್ರಹ ಇದ್ದರೆ ನಿಮ್ಮ ಸ್ನೇಹಿತರು ನಿಮಗೆ ಶತ್ರುಗಳ ಥರ ಇರ್ಬೋದು. ಆಮೇಲೆ ನಿಮ್ಮ ಸೋದರ ಸಂಬಂಧಿಗಳು ಅಂದರೆ ನಿಮ್ಮ ಮಾಮ ಮಾಮಿ ಈ ಥರ ನಿಮ್ಮ ಸೋದರ ಸಂಬಂಧಿಗಳು ಕೂಡ ಶತ್ರುಗಳ ಥರ ಇರ್ಬೋದು. ಮತ್ತು ನಿಮ್ಮ ಸಹೋದ್ಯೋಗಿಗಳು, ನಿಮ್ಮ ಜೊತೆ ಕೆಲಸ ಮಾಡುವಂಥ ಒಂದು ಸಹೋದ್ಯೋಗಿಗಳು ಕೂಡ ನಿಮಗೆ ಶತ್ರುಗಳ ಥರ ಇರುವಂಥ ಸಾಧ್ಯತೆ ಇರ್ತದೆ. ನಂತರ ಇದು ಆರನೇ ಮನೆ ಆಗಿ ಏನಾದರೂ ಗುರುಗ್ರಹ ಇದ್ದರೆ ನಿಮ್ಮ ಸ್ವಜಾತಿ ಜನರು ಅಂದರೆ ನಿಮ್ಮ ಒಂದು ರಿಲೇಷನ್ ನಿಮಗೆ ಇದು ಶತ್ರುಗಳ ಥರ ಇರ್ಬೋದು. ಆಮೇಲೆ ನಿಮ್ಮ ಶಿಕ್ಷಕರು ನಿಮ್ಮ ಶತ್ರುಗಳ ಥರ ಇರ್ಬೋದು. ಆಮೇಲೆ ನಿಮ್ಮ ಅತ್ತೆ ಅಥವಾ ಮಾವ ಕೂಡ ನಿಮಗೆ ಶತ್ರುಗಳ ಥರ ಇರ್ಬೋದು. ಇಲ್ಲ ಏನಾದರೂ ಗುರು ಇದ್ದರೆ ನಿಮ್ಮ ಅತ್ತೆ ಮತ್ತು ಮಾವ ಕೂಡ ನಿಮಗೆ ಶತ್ರುಗಳ ಥರ ಇರುವಂಥ ಚಾನ್ಸ್ ಇರ್ತದೆ. ಇದು ಆರನೇ ಮನೆಯಾಗಿ ಇಲ್ಲಿ ಏನಾದರೂ ಶುಕ್ರಗ್ರಹ ಇದ್ದರೆ ನಿಮ್ಮ ಪ್ರೇಮಿ, ನಿಮ್ಮ ಲವರ್ ನಿಮಗೆ ಶತ್ರುಗಳ ಥರ ಇರ್ಬೋದು. ಲೇಡೀಸ್ ಮಹಿಳೆಯರು ಕೂಡ, ಈ ಸ್ತ್ರೀಯರು ಕೂಡ ನಿಮಗೆ ಶತ್ರುಗಳ ಥರ ಇರ್ತಾರೆ. ಅವರು ಸ್ತ್ರೀ ನಿಮಗೆ ಒಂಥರ ಶತ್ರುಗಳ ಥರನೇ ಮಾರಕಾಗಿರ್ತಾರೆ ಅಂತ ಹೇಳ್ಬೋದು.
ನಂತರ ಇಲ್ಲಿ ಏನಾದರೂ ಶನಿಗ್ರಹ ಇದ್ದರೆ, ಆರನೇ ಮನೆಯಾಗಿ ಇಲ್ಲಿ ಏನಾದರೂ ಶನಿಗ್ರಹ ಇದ್ದರೆ, ನಿಮ್ಮ ಸೇವಕರು ಅಂದರೆ ನಿಮ್ಮ ವರ್ಕರ್ಸ್, ನಿಮ್ಮ ಕೈ ಕೆಳಗಿನ ಕೆಲಸಗಾರರು ನಿಮಗೆ ಶತ್ರುಗಳ ಥರ ಇರ್ಬೋದು. ಆಮೇಲೆ ಕೆಳವರ್ಗದ ಜನರು, ನಿಮಗಿಂತ ಲೋ ಕ್ಲಾಸ್ ಜನರು ಕೂಡ ನಿಮಗೆ ಶತ್ರುಗಳ ಥರ ಇರ್ಬೋದು. ಇಲ್ಲೇನಾದರೂ ಶನಿಗ್ರಹ ಇದ್ದರೆ ನಿಮ್ಮಿಂದ ಕೆಳಮಟ್ಟದ ಜನರು ಕೂಡ ನಿಮಗೆ ಶತ್ರುಗಳ ಥರ ಇರ್ಬೋದು. ನಂತರ ಏನಾದರೂ ಇದು ಆರನೇ ಮನೆಯಾಗಿ ಇಲ್ಲೇನಾದರೂ ರಾಹುಗ್ರಹ ಇದ್ದರೆ ನಿಮಗೆ ಗುಪ್ತ ಶತ್ರುಗಳಿರ್ತಾರೆ. ನಿಮಗೆ ಶತ್ರುಗಳನ್ನು ಗುರುತಿಸಲಿಕ್ಕೆ ಆಗದೇ ಇರ್ಬೋದು. ಆಮೇಲೆ ಮೋಸಗಾರರು, ಕಳ್ಳರು, ಈ ಥರ ಮೋಸಗಾರ ಜನರು ಕೂಡ ನಿಮಗೆ ಶತ್ರುಗಳಾಗಿ ಇರಲಿಕ್ಕೆ ಚಾನ್ಸ್ ಇರ್ತದೆ. ಇದೇನಾದರೂ ಆರನೇ ಮನೆಯಾಗಿ ಇಲ್ಲೇನಾದರೂ ಕೇತುಗ್ರಹ ಇದ್ದರೆ, ಈ ಸನ್ಯಾಸಿಗಳು ಅಂದರೆ ಸರ್ವಸಂಗ ಪರಿತ್ಯಾಗಿಗಳಂತಾರಲ್ಲ, ಅಂಥವ್ರು ಕೂಡ ನಿಮಗೆ ಶತ್ರುಗಳಾಗಿರೋಂಥ ಚಾನ್ಸ್ ಇರ್ತದೆ. ಮತ್ತು ಅಜ್ಞಾತ ಶತ್ರುಗಳು ಜಾಸ್ತಿ, ನಿಮಗೆ ತಿಳಿದಿರುವಂಥ ಶತ್ರುಗಳು ಜಾಸ್ತಿ ಇರ್ತಾರೆ. ಮತ್ತು ತುಂಬ ಒಂದು ಕೆಳಮಟ್ಟದ ಜನರು ಕೂಡ ನಿಮಗೆ ಶತ್ರುಗಳಾಗಿರಲಿಕ್ಕೆ ಚಾನ್ಸ್ ಇರ್ತದೆ. ಇದು ಆರನೇ ಮನೆಯಲ್ಲಿ ಇರುವಂಥ ಗ್ರಹಗಳ ಪ್ರಕಾರ ನಿಮ್ಮ ಒಂದು ಶತ್ರುಗಳ ಬಗ್ಗೆ ಮಾಹಿತಿ. ನೀವು ಬೇಕಾದರೆ ನಿಮ್ಮ ಜಾತಕವನ್ನು ನೀವು ನೋಡ್ಕೋಬೋದು, ಟ್ಯಾಲಿ ಮಾಡ್ಕೋಬೋದು. ನಿಮ್ಮ ಜಾತಕವನ್ನು ನೀವು ನೋಡಿಕೊಂಡು ನಿಮ್ಗೆ ಆರನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮ್ಮ ಶತ್ರುಗಳು ಯಾವ ಥರ ಇರ್ತಾರೆ ಅಂತ ನೀವು ಚೆಕ್ ಮಾಡ್ಕೋಬೋದು. ಇದು ಇವತ್ತಿನ ಒಂದು ವೀಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೆ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮದು WhatsApp ಸಂಖ್ಯೆ 70 906 37 934. ಈ ನಂಬರಿಗೆ WhatsApp ಮಾಡಿದರೆ ಜಾತಕದ ಬಗ್ಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.